Hi hello welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತಿನ ದಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆಯಿಂದನೇ ಹೋಟೆಲಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಈಗಾಗಲೇ 9 ಗಂಟೆ ಆಗಿದೆ. ನನ್ನ ಮಗ ಕೂಡ ಕಾನ್ವೆಂಟು ರೆಡಿಯಾಗಿ ಹೊರಡ್ತಾ ಇದ್ದಾನೆ. ಅವನ್ನ ಬಿಟ್ಬಿಟ್ಟು ಬರ್ತೀನಿ ಅಂತ ನನ್ನ ಮಗಳು ಕೂಡ ಜೊತೇಲಿ ಹೋಗ್ತಾ ಇದ್ದಾಳೆ. ವ್ಯಾನ್ ಬರೋದು 9 ಗಂಟೆ ಅಲ್ವಾ, ಅದಕ್ಕೆ ನಿಧಾನಕ್ಕೆ ರೆಡಿ ಆಗ್ತಾನೆ. ಅವಳು ಕೂಡ ಜೊತೇಲಿ ಹೋಗಿ ವ್ಯಾನ್ಗೆ ಹತ್ತಿಸ್ಬಿಟ್ಟು ಬರ್ತಾಳೆ. ಡೈಲಿ ಹೀಗೆ ಜೊತೇಲಿ ಹೋಗ್ತಾಳೆ, ವ್ಯಾನ್ಗೆ ಹತ್ತಿಸ್ಬಿಟ್ಟು ಬರ್ತಾರೆ. ನಮ್ಮ ಮನೆಯವರು ಕೂಡ ದೋಸೆ ಹಾಕ್ತಾಯಿದ್ರು. ಟೈಮ್ ಬಂದು ಈಗಾಗಲೇ 9:30 ಆಗಿದೆ ಅಲ್ವಾ, ಅದರಿಂದ ನಾನು ಕೂಡ ಹೋಟೆಲ್ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ಮನೆಗೆ ಹೋಗಿ ತಿಂಡಿ ತಿಂದ್ಕೊಂಡು ಈಗ ಒಂದು ಬ್ಲೌಸ್ ಇತ್ತು ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ಸ್ವಲ್ಪ ಯಾಕೋ ಮಿಷಿನ್ ಪ್ರಾಬ್ಲಮ್ ಆಗ್ತಾಯಿತ್ತು, ಕಟ್ ಆಗ್ತಾಯಿತ್ತು ಥ್ರೆಡ್ಡು, ಏನು ಅಂತ ಗೊತ್ತಿರಲಿಲ್ಲ. ಆಮೇಲೆ ನೋಡಿದ್ರೆ ಸೂಜಿನ ಬೇರೆ ಸೂಜಿ ಹಾಕ್ಬಿಟ್ಟಿದೆ, ಚಿಕ್ಕ ಮಿಷಿನ್ ಸೂಜಿ ಹಾಕ್ಬಿಟ್ಟಿದೆ. ಇದಕ್ಕೆ ದೊಡ್ಡ ಮಿಷಿನ್, ಇದು ದೊಡ್ಡ ಮಿಷಿನ್ ಅಲ್ವಾ, ಅದರಿಂದ ಚಿಕ್ಕ ಮಿಷಿನ್ ಸೂಜಿ ಹಾಕ್ಬಿಟ್ಟಿದೆ. ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ಕಟ್ ಆಗ್ತಾನೆ ಇತ್ತು ಥ್ರೆಡ್ಡು. ಅದಕ್ಕೆ ಬೇರೆದನ್ನ ಸೂಜಿ ಹಾಕ್ಬಿಟ್ಟು ಇದು ಮಾಡ್ತಾಯಿದ್ದೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಹಾಕಿದಂಥ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಹಾಗೆ ನೀವೇ ವೀಡಿಯೋ ಫಸ್ಟ್ ನೋಡ್ಬೋದು ಅದರಿಂದ. ಹಾಗೆ ಈಗ ಸಂಕ್ರಾಂತಿ ಹಬ್ಬ ಕೂಡ ಬರ್ತಾ ಇದೆ, ಬಟ್ಟೆಗಳು ತುಂಬಾ ಜಾಸ್ತಿ ಇದೆ, ಸ್ಟಿಚ್ ಮಾಡಬೇಕು. ಆದ್ದರಿಂದ ತುಂಬ ಬೇಗ ಫಾಸ್ಟಾಗಿ ಸ್ಟಿಚ್ ಮಾಡಬೇಕು ಅನ್ನೋ ಕಾರಣದಿಂದ ಬೇಗನೆ ಬರ್ತಾಯಿದ್ದೀನಿ ಈಗ ಅಂಗಡಿಗೆ. ಹೋಟೆಲ್ ಕೆಲಸ ಮುಗಿದ ತಕ್ಷಣ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಇದ್ದು ನಂತರ ನೆಕ್ಸ್ಟು ಅಂಗಡಿಗೆ ಬಂದರೆ ಸಂಜೆ ತನಕನೂ ಕೂಡ ಅಂಗಡಿಯಲ್ಲೇ ಇರಬೇಕಾಗಿತ್ತು ಬಂತೆ. ಏಕೆಂದರೆ ಹಬ್ಬದ ಸೀಸನ್ ಬಂತಲ್ಲ, ಬಟ್ಟೆ ಕೊಡೋಕ್ಕೂ ಕೂಡ ತುಂಬಾ ಜಾಸ್ತಿ ಬರ್ತಾ ಇದ್ದಾವೆ. ಅದರಿಂದ ಬಟ್ಟೆ ಕೂಡ ಸ್ಟಿಚ್ ಮಾಡಬೇಕಿತ್ತು. ಆದ್ದರಿಂದ ಹಿಂದಿನ ದಿನವೇ ಕಟ್ ಮಾಡಿ ಇಟ್ಕೊಬಿಡ್ತೀನಿ, ಬಂದ ತಕ್ಷಣ ಹೊಲಿಯೋಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ಈ ಬ್ಲೌಸ್ ಕಟ್ ಮಾಡಿಟ್ಟಿದ್ದೆ. ಹಾಗೆ ಅರ್ಧಂಬರ್ಧ ಕೂಡ ಹೊಲ್ದಿದ್ದೆ, ಏನೋ ಕೆಲಸ ಬಂತು ಅಂತ ಹಾಗೆ ಬಿಟ್ಟು ಹೋಗಿದ್ದೆ. ಅದನ್ನ ಫುಲ್ಫಿಲ್ ಮಾಡೋದ ಅಂತ ಅಂದ್ಬಿಟ್ಟು ಬಂದ ತಕ್ಷಣ ಈ ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೀರೆ ಕೂಡ ಇತ್ತು, ಸೀರೆಗೂ ಕೂಡ ಫಾಲ್ ಹಾಕಬೇಕಿತ್ತು. ಅದರಿಂದ ಹಾಗೆ ಥ್ರೆಡ್ಡು ಕೂಡ ಕಟ್ ಆಗ್ತಾನೆ ಇತ್ತು, ಏನಕ್ಕೆ ಅಂತ ಮಾತ್ರ ಗೊತ್ತಾಗಿರಲಿಲ್ಲ. ಆಮೇಲೆ ಫ್ಲ್ಯಾಶ್ ಆಯಿತು, ಅಯ್ಯೋ ಸೂಜಿನ ಮಿಸ್ ಮಾಡಿ ಹಾಕಿದ್ದೀನಲ್ಲ, ಬೇರೆ ಸೂಜಿ ಹಾಕ್ಬಿಟ್ಟಿದ್ದೀನಲ್ಲ ಅಂತ ಅಂದ್ಬಿಟ್ಟು ಬೇರೆ ಸೂಜಿ ಹಾಕ್ಕೊಂಡು ಸ್ಟಿಚ್ ಮಾಡಿ ಅಂದ್ಬಿಟ್ಟು ತುಂಬಾ ಜಾಸ್ತಿ ಹೊತ್ತು ಕೂಡ ಗೊತ್ತಾಗಲಿಲ್ಲ, ಹಾಗೇ ಕಟ್ಟಾಗ್ತಾನೆ ಇತ್ತು. ನಾನು ಸರಿ ಮಾಡ್ಕೊಳ್ಳೋದು ಕಟ್ಟಾಗೋದು, ಸರಿ ಮಾಡ್ಕೊಳ್ಳೋದು ಕಟ್ಟಾಗೋದು, ಅದೇ ರೀತಿ ಆಗ್ತಾಯಿತ್ತು. ಆದ್ದರಿಂದ ಬೇಗನೆ ಫಾಸ್ಟಾಗಿ ಹೊಲಿಯೋಕ್ಕೂ ಆಗಲಿಲ್ಲ, ತುಂಬಾ ಟೈಮ್ ವೇಸ್ಟ್ ಕೂಡ ಆಯಿತು. ಆಮೇಲೆ ಫ್ಲ್ಯಾಶ್ ಆಯಿತು, ಅಯ್ಯೋ ಸೂಜಿ ಈ ಥರ ಹಾಕ್ಬಿಟ್ಟಿದ್ದೀನಲ್ಲ ಅಂತ ಅಂದ್ಬಿಟ್ಟು ಫ್ಲ್ಯಾಶ್ ಆಯಿತು.
ಹಾಗೆ ಸ್ವಲ್ಪ ಕೂಡ ಬಟ್ಟೆನೂ ಕೂಡ ಸ್ಟಿಚ್ ಮಾಡಿದೆ. ಹಾಗೆ ನೋಡಿ, ಮಿಷಿನಲ್ಲಿ ಭತ್ತ ಕುಯ್ಸಿದ್ರೆ ಈಗ ರೋಲ್ ಮಾಡೋದು ಕೂಡ ಈ ಥರ ಬಂದ್ಬಿಟ್ಟಿದೆ. ಆ ಥರ ರೋಲ್ ಮಾಡಿಕೊಂಡು ಗಾಡೀಲಿ ಹಾಕೊಂಡು ಹೋಗ್ತಾಯಿದ್ರು. ಅದನ್ನು ಕೂಡ ಸ್ವಲ್ಪ ವೀಡಿಯೋ ಕ್ಲಿಪ್ ಮಾಡಿದೆ. ಈಗ ಬ್ಲೌಸ್ ಇನ್ನೊಂದು ಸ್ವಲ್ಪ ಮುಗಿದ್ರೆ ಹೊಲಿದ್ರೆ ಮುಗೀತದೆ, ಅದು ಫುಲ್ಫಿಲ್ ಆಗುತ್ತೆ. ಸ್ವಲ್ಪ ಬಳೆಗಳು ಕೂಡ ಖಾಲಿಯಾಗಿದೆ, ತಗೊಬರ್ಬೇಕು. ಈಗ ಸಂಕ್ರಾಂತಿ ಹಬ್ಬ ಬರ್ತಾಯಿದೆ ಅಲ್ವಾ, ಸ್ವಲ್ಪ ಬಳೆಗಳು ತರಬೇಕು. ಇಲ್ಲಿ ತುಂಬಾ ಬಟ್ಟೆಗಳು ಕೂಡ ಆರ್ಡ್ರ್ ಬಂದಿತ್ತು. ಈಗ 3 ಸೀರೆ ಕೊಟ್ಬಿಟ್ಟು ಹೋದರು, ಇದನ್ನು ಕೂಡ ಸ್ಟಿಚ್ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ಅಲ್ಲಿಂದ ಸ್ವಲ್ಪ ಹೊತ್ತು ಬಟ್ಟೆ ಸ್ಟಿಚ್ ಮಾಡಿಬಿಟ್ಟು ಗದ್ದೆ ಹತ್ರ ಹೋಗಿದ್ದು ಬರೋಣ ಅಂತಂದರು ಅಮ್ಮ. ಅದರಿಂದ ಅಮ್ಮ, ನಾನು, ಅಕ್ಕ, ಮೂರು ಜನ, ಅಮ್ಮು ಕೂಡ ಬಂದಿದ್ಲಲ್ಲ, ಹಾಗೆ ಅವಳ ಜೊತೆಲೂ ಕೂಡ ಗದ್ದೆ ಹತ್ರ ಬಂದ್ವಿ. ಸ್ವಲ್ಪ ತರಕಾರಿ ಕುಯ್ಕೊಂಡು ಹೋಗೋಣ ಮನೆಗೆ ಅಂತ ಅಂದ್ಬಿಟ್ಟು ಟೊಮೊಟೊ ಇತ್ತು, ಟೊಮೊಟೊ ಮತ್ತು ಬೀನಿಸ್ ಕೂಡ ಇತ್ತು. ಅದರಿಂದ ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು, ಅಮ್ಮು, ಅಕ್ಕ, ಅಮ್ಮ ಎಲ್ಲ ಕೂಡ ಬಂದ್ವಿ. ನೋಡಿ ಯಾವ ಥರ ಮಾಡಿದ್ದಾರೆ. ಸ್ವಲ್ಪ ವೈರ್ ಹಾಕಿದ್ದಾರೆ, ನೋಡ್ಕೊಂಡು ಹೋಗಬೇಕು, ಇಲ್ಲಾಂದರೆ ಬಿದ್ದರೆ ಮಾತ್ರ ತುಂಬಾ ಏಟಾಗ್ಬಿಡುತ್ತೆ. ಅದರಿಂದ ನೋಡ್ಕೊಂಡು ಹೋಗಬೇಕು. ಅಮ್ಮನೂ ಕೂಡ ಹುಷಾರಾಗಿ ನೋಡ್ಕೊಂಡು ಎತ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ವಿ. ಅವಳು ಅಲ್ಲೇ ಆಟ ಆಡ್ತಾಯಿದ್ಲು. ತುಂಬ ದಿನಗಳಾಗಿತ್ತು ಆ ಗದ್ದೆಗೆ ಬಂದು, ಅದರಿಂದ ಬಂದ್ವಿ.
ಹಣ್ಣಾಗಿತ್ತು ಎಲ್ಲ ಇದಾಗ್ಬಿಟ್ಟದೆ. ಇವಾಗ ನೋಡಿದಂಗೆ ಸುಮಾರು ಸತ್ತೋಗವೆ ಟೊಮೆಟೊ. ರೇಟ್ ಎಲ್ಲ ಅಲ್ಲೆಲ್ಲ ಸುರ್ದು ಮಡಗಿಲ್ವಾ? ಚೆನ್ನಾಗಿಲ್ಲ. ನಡೀತದೆ. ಏ ಬಿದ್ಬಿಡ.
ಕಟ್ ಮಾಡಿ.
ಕಿತ್ಕೋತೀನಿ ಕಿತ್ಕೋತೀನಿ.
ಏ ಅಪ್ಪ.
ಅವ ಕಿತ್ಕೋತೀವಿ ಅವ.
ಆ ಸಿಹಿ ಸತ್ತದ್ದು ಆಟನೇ ಚೆನ್ನಾಗಿಲ್ಲ, ಫೋಟೋನೇ ಚೆನ್ನಾಗಿಲ್ಲ.
ಹಾಗೆ ಗದ್ದೆಯಿಂದ ಸ್ವಲ್ಪ ಟೊಮೊಟೊ, ಸ್ವಲ್ಪ ಬೀನಿಸು ಎಲ್ಲ ಕಿತ್ಕೊಂಡು ಬಂದ್ವಿ. ಇಲ್ಲಿ ಮನೆ ಹತ್ರ ಬಂದ್ವಿ. ಅಂದರೆ ನಾನು ಬಟ್ಟೆ ಸ್ಟಿಚ್ ಮಾಡ್ತೀನಲ್ಲ, ಆ ಮನೆ ಹತ್ರ ಬಂದ್ವಿ. ಅಲ್ಲಿ ಸ್ವಲ್ಪ ಗಾರೆ ಎಲ್ಲ ಕಿತ್ತೋಗಿತ್ತು ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ನಲ್ಲಿ ನೀರು ಹೋಗೋಕ್ಕೆ ಮತ್ತು ಬಟ್ಟೆ ಒಗ್ದಿದ್ದ ನೀರೆಲ್ಲ ಹೋಗೋಕ್ಕೆ ಪೈಪ್ ಹಾಕಿ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ರು. ನನ್ನ ಮಗ ಕೂಡ ನೋಡಿ ಯಾವ ರೀತಿ ಮಾಡ್ತಾಯಿದ್ದಾನೆ ಕೆಲಸನ, ತುಂಬ ಶ್ರಮವಹಿಸಿ ಕೆಲಸ ಮಾಡ್ತಾಯಿದ್ದಾನೆ. ಅಮ್ಮ ಕೂಡ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿದ್ರು. ಕಲ್ಲು ಹಾಕಬೇಕಲ್ಲ, ಜಲ್ಲಿ ಕಲ್ಲು ಹಾಕಿದ್ರೆ ತುಂಬ ಚೆನ್ನಾಗಿ ಕೂರುತ್ತೆ ಅಂತಂದ್ಬಿಟ್ಟು ಎಲ್ಲನೂ ಕೂಡ ಸ್ವಲ್ಪ ನೀರು ಹಾಕ್ಕೊಡ್ತಾಯಿದ್ರು. ಅವನು ಗುದ್ಲಿ ತಗೊಂಡು ಎಲ್ಲನೇ ಕ್ಲೀನ್ ಮಾಡ್ತಾಯಿದ್ದ. ನನ್ನ ಮಗಳು ಕೂಡ ಆಟ ಆಡ್ತಾಯಿದ್ಲು. ಹಾಗೆ ಒಂದು ಚಿಕ್ಕದು ಕೂಡ ಕರ ಐತೆ, ಆ ಕರಿಗೆ ನಮ್ಮ ಮನೆಯವರು ನನ್ನ ಮಗ ಇಬ್ಬರು ಸೇರಿಕೊಂಡು ಮೈ ತೊಳಿತಾಯಿದ್ರು, ಕ್ಲೀನ್ ಮಾಡ್ತಾಯಿದ್ರು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾರ್ಯಾರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.